ಅತ್ತಿ ಏನು ಮಾಡಿದ್ಲು ಅಂತಂದ್ರೆ, ಕಾಲು ತೊಳ್ಕೊಂಡ್ಮೇಲೆ ಊಟಕ್ಕೆ ಬಾಯಪ್ಪ ಅಂತ ಕುಂದ ಕರೆದ್ರು. ಹೋಗಿ ಹಳೆ ಹೋಗಿ ಕುಂತ. ಕುಂತಾಕ್ಷಣ ಏನಾಯ್ತು ಅಂದ್ರೆ, ಆಕಿ ಅಡುಗೆ ಎಲ್ಲ ಮಾಡಿಟ್ಟದ. ಹಳೆಯ ಬರ್ತಾನ ಅಂದ್ಕೂಡ್ದ ಏನು ಭಾಳ ಎಲ್ಲ ವ್ಯವಸ್ಥೆ ಮಾಡಿದ್ಲು ಆಕಿ. ಎಲ್ಲ ವ್ಯವಸ್ಥೆ ಮಾಡಿದ್ಲು, ತಾಟ್ ಹಚ್ಚಿದ್ಲು. ತಾಟ್ ಹಚ್ಚಿ ಆಕಿ ಏನು ಮಾಡಿದ್ಲು ಅಂದ್ರೆ, ಎಲ್ಲ ಸ್ವಲ್ಪ ನೀಡ್ಕೊಂತ ಬಂದ್ಲು. ಅದ್ರಾಗ ಕರಿಗಡಬ ಅಂತ ಮಾಡ್ತಾರ ನೋಡು. ಕರಿಗಡಬ ಮಾಡ್ತಿರಲ್ಲ, ಮಾಡ್ತಿರಲ್ಲ ಇವ ಅಡಿಗೆರು ಮಾಡ್ತಿರಲ್ಲ. ಕರಿಗಡಬ ಕರಿಗಡಬ ಮಾಡಿದ. ಕರಿಗಡಬ ಮಾಡಿಬಿಡ್ದ ಅವ ಹಳೆ ಊಟ ಮಾಡಕ್ಕೆ ಶುರು ಮಾಡಿದ. ಕರಿಗಡಬ ತಿಂದ್ರ ಅವ ಭಾಳ ಇಷ್ಟ ಆಯ್ತು ಅವಂಗ. ಭಾಳ ಇಷ್ಟ ಆದ್ಕೂಡ್ದ ಏನಂತಂದ್ರ, ಅತ್ತಿ ಇದಕ್ಕೆ ಏನಂತಾರ್ರಿ ಅಂತ ಕೇಳ್ದವ. ಅವಾಗ ಅತ್ತಿ ಅಂದ್ಲು, ಯಪ್ಪ ಇದಕ್ಕೆ ಕರಿಗಡಬ ಅಂತಾರ ಅಂತಂದು. ಆ ಒಂದು ಇದು ನಿಮ್ಮ ಮಗಳಿಗೆ ಮಾಡಕ್ಕೆ ಬರ್ತೈತೇನ್ರಿ ಅಂತ ಕೇಳಿದ್ಲು. ಏ ನನ್ನ ಮಗಳು ಚಂದ ಮಾಡ್ತಾಳೆ ಇದನ್ನ ಅಂತಂದ್ರೆ, ಒಂದಿನ ಮಾಡಿ ಹಾಕಿಲ್ಲ ನೋಡ್ರಿ ಅದು ಅಂತವ. ಹಾಗಾದ್ರೆ ಇದು ನಿಮ್ಮ ಮಗಳಿಗೆ ಮಾಡಕ್ಕೆ ಬಂದ್ರೆ ನಾ ಮಾಡಿಸೋ ತಿಂತಂತ ತೋರಿ ನಮ್ಮ ಊರಿಗೆ ಹೋದ್ಮೇಲೆ ಅಂದವ. ಆಯ್ತು ಅಂತ ತಿಳ್ಕೊಂಡು ಮಾರನೇ ದಿನ ಎಲ್ಲ ಮುಂಜಾನೆ ನಾಷ್ಟ ಮಾಡಿದ. ನಾಷ್ಟ ಮಾಡಿದ್ಮೇಲೆ ಊರಿಗೆ ಹೊಂಟ. ಮತ್ತೆ ಕೇಳಿದವ, ಅತ್ತಿ ಅದಕ್ಕೆ ಏನೋ ಅಂದ್ರಲ್ಲ ಅಂತ ಕೇಳಿದ. ಕರಿಗಡಬಪ್ಪ ಅಂತಂದ. ಅವ ಮರ್ತಿರ್ತಾನೆ ತಿಳ್ಕೊಂಡು ಊರಾಗೆಲ್ಲ ಹಂಗೆ ಬಸ್ನಾಗ ಹತ್ತಿದ. ಹತ್ತಿ ಕರಿಗಡಬ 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 ಅನ್ಕೋತ ಹೊಂಟದ. ಕಂಡಕ್ಟರ್ ಬಂದ ಅಂದ, ಟಿಕೆಟ್ ಟಿಕೆಟ್ ಅಂದ. ಯಾವ್ರಿಗೆ ಹೋಗ್ಬೇಕನ್ನೋ. ಕರಿಗಡಬ ಕರಿಗಡಬ ಅಂದವ. ಕರಿಗಡಬ ಕರಿಗಡಬ ಅನ್ನೋಕ ಅಂದ, ಅಲ್ಲೋ ತಮ್ಮ ಯಾವ್ರಿಗೆ ಹೋಗ್ಬೇಕು ಹೆಸರು ಹೇಳು ಅಂತನೋ. ಮತ್ತೆ ಪಟ್ಟಕ್ಕ ಊರ ಹೆಸರು ಹೇಳು, ಇಂಥ ಹೆಸರು ಹೋಗ್ಬೇಕನ್ನೋ. ಹೆಸರು ಹೋಗ್ಬೇಕನ್ನೋ. ಮುಂದೆ ಏನಂದ, ಮತ್ತೆ ಮರ್ತು ಇರ್ತಾನೆ ತಿಳ್ಕೊಂಡು ಮತ್ತೆ ಕರಿಗಡಬ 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 ಅನ್ನಕತ್ತ. ಹಂಗೆ ಹೋದ. ಸಾಯಂಕಾಲ ತನಕ ಊರು ಹೋತು. ಊರು ಸಮೀಪ ಹೋದ. ಊರಾಗ ಹೋಗಿ ಅನ್ಕೊಂತ ಇಳಿದು ಬಸ್ ಇಳ್ಬಿಡ್ದ ಕರಿಗಡಬ ಕರಿಗಡಬ ಅಂತಿದ್ದ ಹಂಗ. ಊರಾನ ಕೇಳಿದ, ಓ ಬಸ್ಸು ಎಲ್ಲಿ ಹೋಗಿದ್ದು ಅಂತ ಕೇಳಿದ. ಅವ ಕರಿಗಡಬ ಬಂದು ಮತ್ತೆ ಹೊಳ್ಳಿ ಮತ್ತೆ ಇಲ್ಲ, ಎಲ್ಲಿ ಹೋಗಿದ್ದೆ ಅಂದ್ರೆ ಅತ್ತಿ ಮನೆಗೆ ಹೋಗೇನ್ರಿ ಅಂತ. ಏ ಮಾತಾಡ್ಸ್ಬಾಡ್ರಿ, ಮರ್ತಿರ್ತಾನ. ಮತ್ತೆ ಕರಿಗಡಬ ಕರಿಗಡಬ ಅಂತ ಬಂದ. ಊರ್ ಮುಂದೆ ಈ ಬ್ರಹ್ಮಗಲ್ ಅಂತ ಇರ್ತಾವ, ಬ್ರಹ್ಮಗಲ್ ಅಂತಾರ ನೋಡ್ರಿ. ಊರ್ ದಾಟಿ ಹೊಂಟಿದ್ದ. ಹೋಗೋ ಸಮಯದಾಗ ಏನಂದ, ಕಲ್ಲು ಹೋದ, ಕತ್ಲಾಗ ಹೋದ, ಎಡಿ ಬಿದ್ದ. ಆ ಮರ್ತಾನ ಕಾಲು ಬಿದ್ದ, ಉಯ್ಕಂತ ಕೆಳಗೆ ಬಿದ್ದ ಹಿಂಗೆ ಕೆಳಗೆ. ಅವಂಗ ಮುಂದೆ ನೆನಪು ಉಯ್ಕಂದ ನೆನಪು ಉಳಿತಾವ. ಆ ಒಂದ ಕರಿಗಡ ಮರ್ತ ಉಯ್ಕ್ ಅನ್ಕೊ ಉಯ್ಕ್ ಅನ್ಕೋತ ಬಂದ ಅಷ್ಟ. ಉಯ್ಕ್ ಉಯ್ಕ್ ಅನ್ಕೋತ ಬಂದ. ಬಂದ ಹೆಂಡತಿಗೆ ಸಾಯಂಕಾಲ ಆಗಿತ್ತು. ಅಲ್ಲ ನಿಂಗೆ ಭಾಳ ಚಂದ ಮಾಡ್ತೀಯಲ್ಲ ಅಂತಂದ. ಏನು ಮಾಡ್ತೇನ್ರಿ? ನಿಮ್ಮವ್ವ ಹೇಳಾಳ ನಂಗೆಲ್ಲ, ನೀ ಭಾಳ ಚಂದ ಮಾಡ್ತೀಯ ಅಂತ. ಏನು ಮಾಡ್ತೀಯ ಅಂತ ಹೇಳ್ಯಾರ ಪುಣ್ಯಾತ್ಮ ಅಂದ್ಲಾಕಿ. ಉಯ್ಕ್ ಚಂದ ಮಾಡ್ತೀಯಲ್ಲ ಅಂದಂತ. ಅನ್ನಕ್ಕ ಅವಂದ, ಉಯ್ಕಂದ್ರೆ ಏನಂತ, ಏನೈತೆ ಅದು ಅಡುಗೆ ಮಾಡಿದ್ರೆ ಎಲ್ಲಿ ಬರ್ತೈತೆ ಅಂದ್ಲಾಕಿ. ಆ ಒಂದ, ಏಯ್ ಇವತ್ತು ನೈಟ್ ಉಯ್ಕ ಮಾಡೋಣ ನಿಮ್ದು ಅದೇ ತಿಂತಾನೆ ನಾವು. ಅವ್ನು ಮುಂದೆ ಪದಾನ ಬರವಲ್ದು. ಪರವ ಹೆಣ್ಮಗಳಂದ್ಲು, ಪಾಪಕ್ಕೆ ಗೊತ್ತಾಗವಲ್ದು. ಆಕೆ ಅಂದ್ಲು, ತಮ್ಮ ಪುಣ್ಯಾತ್ಮ ಇದನ್ನ ಹೇಳಿದ್ರೆ ಹೆಂಗೆ ಮಾಡಿಕೊಳ್ಳು ನಿಂಗೆ? ಅದಕ್ಕೆ ಐತಾರ ಲಿಸ್ಟ್ನಾಗಾರ ಇರ್ಬೇಕಲ್ಲ, ಊಟದ ಲಿಸ್ಟ್ನಾಗಾರ ಇರ್ಬೇಕಲ್ಲ. ಊಟದ ಲಿಸ್ಟ್ನಾಗ ಇಲ್ಲ, ಅದನ್ನ ಎದಕ್ಕೆ ಹೇಳಕತ್ತೀವ ಅಂದ. ಆ ಒಂದ ಏನಂದ, ಏಯ್ ನಿನಗೆ ಮಾಡಿ ಕೊಡೋದು ತ್ರಾಸ ಆಕೈತಿ ಅಂತ ತಿಳ್ಕೊಂಡು ಹಿಂಗೆ ಮಾಡಕತ್ತಿ ಅಂತ ಬಾರ್ಕೊ ತೊಗೊಂಬಂದ್ರ ಅವ.
ಬಾರ್ಕೋಲ್ ತೊಗೊಂಬಂದು ಏನ್ ಮಾಡ್ತಿದ್ದ ಅಂದ್ರೆ ಕಟ್ಯಾಕ್ ಶುರು ಮಾಡಿದ ಹೆಣ್ಮಗಳು ಹಂಗ. ಹೊಡಿತಿದ್ದ ಹೊಡಿತಿದ್ದ ಹಂಗ ಮೈ ಮ್ಯಾಲ ಬಾರ್ ಮುಡಿತಿರು ಹಂಗ. ಏ ಉಯಿಕ್ ಮಾಡ್ಕೊಡಂತಿದ್ದ, ಅದು ಗೊತ್ತಿಲ್ಲ ಅಂತಿದ್ಲ ಆಕಿ. ನಿಮ್ಮ ಅವ್ವ ಹೇಳಲ್ಲ, ನೀ ಮಾಡಿ ಕೊಡ್ಬೇಕಂತಿದ್ದ. ಶಿಸ್ತೆಲ್ಲ ಹೊಡೆದಿದ್ದ. ಹೊಡೆದಾಗ ಏನಾಗಿತ್ತು, ಮೈ ಮೇಲೆಲ್ಲ ಬಾರ್ ಮುಡಿದ್ರು. ಬಾರ್ ಅಂತೀರ ಬಾಸುಂಡಿ ಅಂತೀರಿ ಅಂತೀರಪ್ಪ? ಬಾಸುಂಡಿ, ಬಾಸುಂಡಿ, ಹಾ ದರಿ, ಎಲ್ಲ ಕಡೆ ದರಿ ಮುಡಿದ್ರು. ಹಿಂಗೆಲ್ಲ ನೋಡಿದ್ರಿ. ನೋಡಿದಾಗ ಹೊಡಿ ಚೀರಾಡಕತ್ತಿದ್ದೆ ಹೆಣ್ಮಗಳು. ಚೀರಾಡಕದ್ಗಳು ಮುತ್ಯ ಬಂದೊಬ್ಬ ಹೊರಗಿನಿಂದ, ಏನು ಗಂಡ ಹೆಂಡತಿ ಹೊಡೆದಾಡಕತ್ತ ಅಂತ ಹೊರಗಿಂದ ಬಂದ. ಬಂದು ನೋಡ್ತಾನ, ಮೈ ಮೇಲೆಲ್ಲ ಬರಿ ಮುಡ್ಯಾವ, ದರಿ, ದರಿ ಮುಡ್ಯಾವ, ಏನು ದರಿ ಮುಡ್ಯಾವು. ದರಿ ಮೂಡಿ ಅವ ಏನಂದ ನೋಡ್ದನ ಅಂದ, ಏಯ್ ಮನುಷ್ಯ ಅದಿಯ ದನ ಅದೀನಿ ಅನ್ನೋ, ಹುಡುಗಿ ಹಂಗೆ ಹೊಡಿದು ಮೈ ಮೇಲೆಲ್ಲ ದರಿ ಮುಡ್ಯಾವ ನೋಡು, ಹೆಂಗೆ ಮುಡ್ಯಾವ ಅಂತಂದ್ರೆ ಕರಿಗಡ ಮುಡ್ದ ಮುಡ್ಯಾವ ನೋಡ ನಾವು. ಅವಾಗ ಅನಸ್ತಾವ, ಅಯ್ಯಪ್ಪ ಕರಿಗಡ ಬದ ಅಂತ ನಾವು. ಉಯ್ಕನ್ನು ಬಿಟ್ಟ ಕರಿಗಡ ಮಾಡಿಕೊಡಂದ. ಇದನ್ನ ಮೊದ್ಲಾಗೆ ಮಾಡಿಕೊಡ್ತೀನಲ್ಲ, ದರಿ ಎಬ್ಬಿಸ್ಬಿಟ್ಟು ಅಂದ್ಲಾಕಿ ಹೆಣ್ಮಗಳು. ಅದಕ್ಕೆ ಬಂಧುಗಳೇ, ಅವಂಗ ಕರಿಗಡಬ ಅಂತ ಗೊತ್ತಿಲ್ಲ ಅಂತಲ್ಲ, ಮರ್ತಾನಷ್ಟ. ಕರಿಗಡಬ ಊಟ ಮಾಡ್ಯಾನ, ಮರ್ತಾನ. ಅವಂಗ ಹೆಂಗ ಮುತ್ಯ ಬಂದು ನೋಡು, ಮುತ್ಯ ಬಂದ ನೆನಪು ಹೆಂಗ್ ಮಾಡಿ ಕೊಟ್ಟು ನೋಡಿದ್ ಕರಿ ದರಿಯಲ್ಲೂ ಯಪ್ಪ ಇದು ಕರಿಗಡ ಮುಡ್ದ ಮುಡಿಯತ್ತಲ್ಲ ಅಂದಲ್ಲ, ಅವಾಗ ನೆನಪು ಅಂತ ಅವ್ನ್ ಕರಿಗಡಬ ಅಂತ ತಿಳ್ಕೊಂಡು. ಹಂಗ ನಿಮ್ಗೆಲ್ಲ ಬಸ್ಲಿ ಮುತ್ಯನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲಾ ಗೊತ್ತೈತಿ. ನಾನು ಮುತ್ಯಾನಂಗೆ ಬಂದ್ಕಾರ ಏ ಕರಿಗಡಬ ಅಂತ ಹೆಂಗೆ ಹೇಳ್ದಲ್ಲ, ಹಂಗೆ ನಾನು ಬಸ್ಲಿ ಮುತ್ಯನ ಬಗ್ಗೆ ಸ್ವಲ್ಪ ಹೇಳಕ್ ಬಂದೇನು ಬಂಧುಗಳೇ. ನಿಮ್ಗೆಲ್ಲ ಗೊತ್ತಿದ್ದೈತಿ. ಇದ್ದಿದ್ರಾಗ ಅಂಥ ಮಹಾತ್ಮನ ಚರಿತ್ರೆಯನ್ನು ಕೇಳಬೇಕು ಅಂತ ತಿಳ್ಕೊಂಡು ಏನು ಮಾಡಿದಾರೆ ಅಂದರೆ ಎಲ್ಲ ಕಮಿಟಿಯವರು ಇವತ್ತೇನು ಮಾಡಿದೆ, ಈ ಬಸವಲಿಂಗನ ಚರಿತ್ರೆನ ಹಚ್ಚಿದ್ದಾರೆ ಬಂಧುಗಳೇ. ನೀವು ನೆನಪಿರಲಿ, ಕರ್ಜಗಿ ಗ್ರಾಮದಲ್ಲಿ ಬಂಗಾರಮ್ಮ ಹಾಗೂ ಭೀಮಾಶಂಕರ ದಂಪತಿಗಳ ಉದರದಲ್ಲಿ ಸಾಕ್ಷಾತ್ ಪರಮಾತ್ಮ ಮೂಡ್ಯಾನ, ಸಾಕ್ಷಾತ್ ಪರಮಾತ್ಮ ಮೂಡ್ಯಾನ. ನಾಳೆ ಆತನೇ ಈ ಮಗುವಾಗಿ ಜನಿಸ್ತಾನ ಅಂತ ತಿಳ್ಕೊಂಡು ನಾಳೆ ದಿನ ತಿಳ್ಕೊಳ್ಳೋಣ. ನಾಳೆ ತೊಟ್ಲು ಕಾರ್ಯ ಇರ್ತೈತಿ.